ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ನೀಡ್ಸ್ ಯೂಟ್ಯೂಬ್ ಚಾನಲ್. ಎಲ್ಲ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮುಂಬರುವಂತಹ ಎಸ್ಎಸ್ಎಲ್ಸಿ ಎಕ್ಸಾಮ್ಗೆ ಉಪಯುಕ್ತವಾಗುವಂತಹ ವಿಜ್ಞಾನದಲ್ಲಿ ಬರುವಂತಹ ಡಯಾಗ್ರಾಮ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆಲ್ ನೋಟಿಫಿಕೇಶನ್ನ ಆನ್ ಮಾಡಿ ಸ್ನೇಹಿತರೆ. ಹೌದು ವಿದ್ಯಾರ್ಥಿಗಳೇ, ನಿಮಗೆ ಮುಂಬರುವಂತಹ ಎಸ್ಎಸ್ಎಲ್ಸಿ ಎಕ್ಸಾಮಿನೇಷನ್ನಲ್ಲಿ ಸೊ ಬಹು ಮುಖ್ಯವಾಗಿ ಸೈನ್ಸ್ನಲ್ಲಿ ಬರುವಂತಹ ಡಯಾಗ್ರಾಮ್ಗಳನ್ನು ಯಾವ ರೀತಿ ಕಲಿಬೇಕು, ಸೊ ಯಾವ ಮೆಥಡಲ್ಲಿ ನೀವು ಕಲಿತ್ರೆ ನಿಮಗೆ ಎಕ್ಸಾಮಲ್ಲಿ ಟೈಮಿಂಗ್ಸನ್ನು ಸೇವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಎಂಬುದರ ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನೀವು ಏನಾದರೂ ಒಂದು ಸೈನ್ಸ್ನಲ್ಲಿ ಒಂದು 15ರಿಂದ 17 ಮಾರ್ಕ್ಸು ನಿಮಗೆ ಸೈನ್ಸ್ ಡಯಾಗ್ರಾಮ್ನಲ್ಲೇ ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ನೀವೇನಾದರೂ ಈ ಡಯಾಗ್ರಾಮ್ಗಳನ್ನು ಶಾರ್ಟ್ ಪೀರಿಯಡಲ್ಲಿ ಕಲಿತು ಹೋದ್ರೆ ಅಂತ ಅಂದರೆ ಬೇರೆ ಬೇರೆ ಸಬ್ಜೆಕ್ಟ್ಗಳ ಬಗ್ಗೆ ಗಮನ ಕೂಡ ಹರಿಸ್ಬೋದು, ಜೊತೆಗೆ ನಿಮ್ಮ ಒಂದು ಟೈಮ್ನ ಕೂಡ ಸೇವ್ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ನಾನು ಹೇಳ್ಕೊಡುವಂತಹ ಈ ಮೆಥಡ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ನೀವು ಆದಷ್ಟು ಬೇಗ ಸೈನ್ಸ್ ಡಯಾಗ್ರಾಮ್ಗಳನ್ನು ಒಂದೇ ದಿನದಲ್ಲಿ ಕಲಿತು ಬೇರೆ ಸಬ್ಜೆಕ್ಟ್ಗಳ ಬಗ್ಗೆ ಕಾನ್ಸಂಟ್ರೇಟ್ನ ಕೊಡ್ಬೋದಾಗಿದೆ ಸ್ನೇಹಿತರೆ. ಸೊ ಯಾವ ರೀತಿ ಮೆಥಡ್ಗಳನ್ನ ಫಾಲೋ ಮಾಡಬೇಕು, ಯಾವ್ಯಾವ ರೀತಿ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ನೀವು ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನಿಮಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ರ ಸೊ ಅವರಿಗೆ ತುಂಬಾ ಉಪಯುಕ್ತವಾಗಿರುವಂತಹ ವಿಡಿಯೋ ಸ್ನೇಹಿತರೆ. ಇವಾಗ ನಾನು ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ನಿಮಗೆ ಗೊತ್ತಿದೆ, ಸೈನ್ಸಲ್ಲಿ ಸುಮಾರಷ್ಟು ಡಯಾಗ್ರಾಮ್ಸ್ಗಳು ಬರ್ತವೆ ಸ್ನೇಹಿತರೆ. ಬಯಾಲಜಿಯಲ್ಲಿರ್ಬೋದು. ಸೊ ಇಂತಿಂಥ ಡಯಾಗ್ರಾಮ್ಗಳನ್ನ ಹೇಗೆ ಡ್ರಾ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಹುಡುಗರು ತಲೆ ಕೆಡಿಸ್ಕೊಂಡಿರ್ತಾರೆ. ಅಥವಾ ಈ ಡಯಾಗ್ರಾಮ್ನ ಯಾವ ರೀತಿ ಕಲಿಬೇಕು, ಸೊ ಅರ್ಥ ಆಗ್ತಿಲ್ವಲ್ಲ ಅಂತೇಳಿ ತುಂಬಾ ತುಂಬಾ ವಿದ್ಯಾರ್ಥಿಗಳು ಚಿಂತೆ ಮಾಡ್ತಾ ಇರ್ತಾರೆ. ಸೊ ಈ ಒಂದು ವಿಡಿಯೋನ ನೀವು ನೋಡಿದಾಗ ನಿಮ್ಮ ಒಂದು ಚಿಂತೆ, ನಿಮ್ಮ ಒಂದು ಟೆನ್ಷನ್ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಯಾಕಂತ ಅಂದ್ರೆ ಸೊ ಡಯಾಗ್ರಾಮ್ನ ನೀವು ಕೂಡ ಒಂದೇ ದಿನದಲ್ಲಿ ಕಲಿತೀರಾ. ಸೊ ಯಾವ ರೀತಿ ಕಲಿಬೇಕು ಅನ್ನೋದನ್ನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ನೀವು ಏನ್ ಮಾಡ್ತೀರಾ ಅಂತ ಅಂದ್ರೆ, ಡಯಾಗ್ರಾಮ್ನ ಕಲಿಯೋಕ್ಕಿಂತ ಮುಂಚೆ ಫಾರ್ ಎಕ್ಸಾಂಪಲ್ ನಾನು ಇವತ್ತು ನಿಮಗೆ nephron ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. Nephron ಸೊ ನೀವು nephron ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನಿಮಗೆ ನೆಫ್ರಾನು. ಸೊ ಅದನ್ನ ನೋಡಿ, ಈ nephron ನೋಡಿದ ಕೂಡಲೇ ನಿಮ್ಗೆ ಅನಿಸುತ್ತೆ, ಈ nephron ಯಾವ ರೀತಿ ಕಲಿಬೇಕು, ಹೆಂಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಎಕ್ಸಾಮ್ ಅಲ್ಲಿ ನೆನ್ಪಿಟ್ಕೊಬೇಕು ಅಂತ ತಲೆಯಲ್ಲಿ ಡೌಟ್ ಶುರುವಾಗುತ್ತೆ. ಸೊ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ, ಈಸಿಯಾಗಿ ಕಲಿಬಹುದು. ನೋಡಿ, ಈ nephron ಫಸ್ಟು ಸಿಂಗಲ್ ಲೈನ್ ಇದೆಯಲ್ಲ, ಆ ಸಿಂಗಲ್ ಲೈನ್ ನೆನ್ಪಿಟ್ಕೊಂತ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನೀವು ಇವನ್ನ 10 ಸ್ಟೆಪ್ ಆಗಿ ಡಿವೈಡ್ ಮಾಡ್ಕೊಳ್ಳಿ, ಓಕೆನಾ? 10 ಸ್ಟೆಪ್ ಅಂತಂದ್ರೆ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ ನೋಡಿ. 1 2 ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ನೀವು ಯಾವ ರೀತಿ ಅಂತೇಳಿ. ಇದನ್ನ nephron 10 step ಆಗಿ ಡಿವೈಡ್ ಮಾಡ್ಕೊಬೇಕು. ಫಸ್ಟು 10, 1 2 3 4 5 6 7 8 9 10. 10 ಸ್ಟೆಪ್ ಆಗಿ ಫಸ್ಟು ಡಿವೈಡ್ ಮಾಡ್ಕೊಬೇಕು, ಓಕೆನಾ? ಸೊ ನಾನು ಕೂಡ ಈ 10 ಸ್ಟೆಪ್ಪಲ್ಲಿ nephron ಯಾವ ರೀತಿ ಈಸಿಯಾಗಿ ಬಿಡಿಸ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇವಾಗ ಈ nephron ನೀವು 10 ಸ್ಟೆಪ್ಪಲ್ಲಿ ಕಲಿತೀರ, ಓಕೆನಾ? ಸೊ ಇವಾಗ 10 ಸ್ಟೆಪ್ ಆಯ್ತು. ಇವಾಗ ಫಸ್ಟ್ ಸ್ಟೆಪ್ನ ನಾನು ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ, ಅರ್ಥ ಆಯ್ತಾ? ಫಸ್ಟ್ ಸ್ಟೆಪ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿ, ಇವಾಗ ಫಸ್ಟ್ ಸ್ಟೆಪ್ ಬೇಕಾಗಿರುವಂಥದ್ದು ಫಸ್ಟ್ ಸ್ಟೆಪ್, ಅರ್ಥ ಆಯ್ತಾ ಸ್ನೇಹಿತರೆ? First step. So first ಸ್ಟೆಪ್ಪಲ್ಲಿ ನೀವು ಸೊ ಇದು ಫಸ್ಟ್ ಸ್ಟೆಪ್, ಅರ್ಥ ಆಯ್ತಾ? ಸೊ ನೆಕ್ಸ್ಟು ಯಾವುದು? Second step. Second step ಯಾವುದು? ಸೊ ಇದು. ಸೊ ಕನ್ಫ್ಯೂಸ್ ಮಾಡ್ಕೊಬೇಡಿ. ಇವಾಗ ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್ ನಿಮಗೆ ಟೋಟಲ್ ಆಗಿ ಕನ್ಫ್ಯೂಸ್ ಆಯಿತು ಅಂತ ಅಂದರೆ ಇವಾಗ ತೋರಿಸ್ತೀನಿ ನೋಡಿ, ನಿಮಗೆ ಒಂದ್ಸಲ ಬಿಡಿಸಿ ತೋರಿಸ್ತೀನಿ. ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್ ಕ್ಲಿಯರಾ? ಸೊ ಇವಾಗ ನಿಮಗೆ ಫಸ್ಟ್ ಸ್ಟೆಪ್ಪು ಕ್ಲಿಯರ್ ಆಯಿತು, ಸೆಕೆಂಡ್ ಸ್ಟೆಪ್ಪು ಕ್ಲಿಯರ್ ಆಯಿತು. ಇವಾಗ ನಿಮಗೆ ಥರ್ಡ್ ಸ್ಟೆಪ್. ಸೊ ಇದು ಥರ್ಡ್ ಸ್ಟೆಪ್, ಓಕೆನಾ? ಇದು third step. Next fourth step ನೋಡಿ, ಕನ್ಫ್ಯೂಸ್ ಮಾಡ್ಕೊಬೇಡಿ, ಇದು ಫೋರ್ತ್ ಸ್ಟೆಪ್, ಅರ್ಥ ಆಯಿತು? ಇದು ಫೋರ್ತ್ ಸ್ಟೆಪ್. ನೆಕ್ಸ್ಟ್ ನಮಗೆ ಫಿಫ್ತ್ ಸ್ಟೆಪ್ ಬೇಕು. ಸೊ ಇದು Fifth step. So next ನಮಗೆ 6 ಸ್ಟೆಪ್ ಬೇಕು. ಸೊ ಇದು 6 ಸ್ಟೆಪ್, ಅರ್ಥ ಆಯಿತು. ನೆಕ್ಸ್ಟ್ ನಮಗೆ ಏನು 7 ಸ್ಟೆಪ್ ಬೇಕು. ನೋಡಿ, ಇದು 7 ಸ್ಟೆಪ್, ಇಲ್ಲಿವರೆಗೂ ಕಂಟಿನ್ಯೂಸ್ ತಗೋಬೇಕು, ಅರ್ಥ ಆಯ್ತಾ? Next 8th. So ಇಲ್ಲಿ ಇದೆಯಲ್ಲ, ಇದು 8 ಸ್ಟೆಪ್. ಸೊ ಇದು 8 ಸ್ಟೆಪ್. ಸೊ ಎಲ್ಲ ಸೇಮ್ ಇರೋದ್ರಿಂದ ಇದನ್ನ 8 ಸ್ಟೆಪ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳಿ. Next 9 step. 9 step ಈ ಕಡೆ ಸೈಡ್ ಬರುತ್ತಲ್ವಾ, ಸೊ ಇದು 9 ಸ್ಟೆಪ್. ಒಂದೇ ಸ್ಟೆಪ್ ಅಲ್ಲಿ ಇದನ್ನ ತಗೊಳ್ಳಿ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ ಸ್ನೇಹಿತರೆ, ಇನ್ನೂ ಒಂದ್ಸಲ ನಿಮಗೆ ಹೇಳ್ಕೊಡ್ತೀನಿ, ತುಂಬಾ ಈಸಿ ಇದೆ. ಇದು 9 ಸ್ಟೆಪ್, ಅರ್ಥ ಆಯ್ತಾ? ಸೊ ಇದು 9th step. So 10th step ಏನಿದೆ, ಸೊ ಇಲ್ಲಿರುವಂತಹ ಎಲ್ಲ ಲೈನನ್ನ ಡಬಲ್ ಮಾಡ್ತಾ ಹೋಗಿ. ಸೊ ನೀವು ಪೆನ್ಸಿಲಲ್ಲಿ ಮಾಡೋದ್ರಿಂದ ತುಂಬಾ ಈಸಿ ಆಗುತ್ತೆ. ಸೊ ನಾನಿಲ್ಲಿ ಇದರಲ್ಲಿ ಡ್ರಾ ಮಾಡೋದ್ರಿಂದ ಸೊ ಲೈನ್ಸಲ್ಲಿ ಒಂದು ಸ್ವಲ್ಪ ಇದಾಗುತ್ತೆ. ನೀವು ಪೆನ್ಸಿಲಲ್ಲಿ ಮಾಡೋದ್ರಿಂದ ನಿಮಗೆ ತುಂಬಾ ಈಸಿಯಾಗಿ ಬರುತ್ತೆ. ಸೊ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು, ನೀವು ನೆಫ್ರಾನನ್ನು ಈಸಿಯಾಗಿ ಡ್ರಾ ಮಾಡ್ತೀರಾ, ಅದರಲ್ಲಿ ಡೌಟೇ ಇಲ್ಲ. ಸೊ ಇವಾಗ ನೆಫ್ರಾನ್ನ ನಾನು 10 ಸ್ಟೆಪ್ಪಲ್ಲಿ ತೋರಿಸಿದ್ದೀನಿ. ಸೊ ಮತ್ತೆ ಇನ್ನೂ ಒಂದ್ಸಲ ತೋರಿಸ್ತೀನಿ, ಕ್ಲಿಯರಾಗಿ ನೋಡ್ಕೊಳ್ಳಿ. ನೀವು ಒಂದ್ಸಲ ನಾನು ಹೇಳ್ಕೊಡುವಂಥ ಸ್ಟೆಪ್ಪನ್ನು ನೀವು ನೋಡದೆ ಒಂದೊಂದೇ ಸ್ಟೆಪ್ಪನ್ನು ಕಲಿತಾ ಹೋಗಿ ಸ್ನೇಹಿತರೆ. ಮತ್ತೆ ಇನ್ನೊಂದ್ಸಲ ಸ್ಟಾರ್ಟ್ ಮಾಡ್ತೀನಿ ನೋಡಿ, ಇವಾಗ ಇನ್ನೊಂದ್ಸಲ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಫಸ್ಟ್ ಸ್ಟೆಪ್, ಇದು ಫಸ್ಟ್ ಸ್ಟೆಪ್, ಇದು ಫಸ್ಟ್ ಸ್ಟೆಪ್. ನೆಕ್ಸ್ಟ್ ನೋಡಿ, ಇವಾಗ ಇದು ಸೆಕೆಂಡ್ ಸ್ಟೆಪ್ ಆಯಿತು. ನೆಕ್ಸ್ಟ್ ಒನ್ ನಮಗೆ ಬೇಕಾಗಿರುವಂಥದ್ದು ಥರ್ಡ್ ಸ್ಟೆಪ್, ಇದು ಥರ್ಡ್ ಸ್ಟೆಪ್, ಕ್ಲಿಯರು? ಇದು ಥರ್ಡ್ ಸ್ಟೆಪ್, ಓಕೆನಾ? ನೆಕ್ಸ್ಟ್ ನಿಮಗೆ ಬೇಕಾಗಿರೋದು ಫೋರ್ತ್ ಸ್ಟೆಪ್, ಇದು ಫೋರ್ತ್ ಸ್ಟೆಪ್, ಇದು ಫೋರ್ತ್ ಸ್ಟೆಪ್, ಓಕೆನಾ? ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಫಿಫ್ತ್ ಸ್ಟೆಪ್. ಸೊ ಸೇಮ್ ಮೇಲ್ಗಡೆ ಫೋರ್ತ್ ಸ್ಟೆಪ್ ಹೆಂಗೆ ಬರ್ತೀರಾ, ಸೊ ಅದೇ ಥರನೇ ಇದನ್ನ ಬರೀರಿ. ಇದು ಫಿಫ್ತ್ ಸ್ಟೆಪ್. ನೆಕ್ಸ್ಟ್ ಬೇಕಾಗಿರೋದು ನಮಗೆ ಯಾವುದು? 6 ಸ್ಟೆಪ್, 6 1 ಸ್ಟೆಪ್. ನೋಡಿ, ಇದು 6 1 ಸ್ಟೆಪ್. ಅರ್ಥ ಆಯ್ತಾ? ನೆಕ್ಸ್ಟ್ ಬೇಕಾಗಿರೋದು ನಮಗೆ ಯಾವುದು? 7 ಸ್ಟೆಪ್ ಅಲ್ವಾ? ಸೊ ಇದು 7 ಸ್ಟೆಪ್. ಇದನ್ನ ಕಂಟಿನ್ಯೂಸ್ ತಗೊಂಡು ಮೇಲ್ಗಡೆ ಮಟ್ಟ ತಗೊಂಡ್ಬರ್ಬೇಕು. ಇದು 7 ಸ್ಟೆಪ್. ನೆಕ್ಸ್ಟ್ ಬೇಕಾಗಿರೋದು ನಮಗೆ 8 1 ಸ್ಟೆಪ್ ಅಲ್ವಾ? ಸೊ 8 ಸ್ಟೆಪ್. ಸೊ ಇಲ್ಲಿ 1 Y, so ಇಲ್ಲೊಂದು 1 Y, so ಈ ಥರ ಹಾಕಿ. ಸೊ ಇದು 8 ಸ್ಟೆಪ್. ನೆಕ್ಸ್ಟ್ ಫೈನಲು ನಮಗೆ ಬೇಕಾಗಿರುವಂಥದ್ದು 9 ಸ್ಟೆಪ್. 9 ಸ್ಟೆಪ್ ಈ ಕಡೆ ಬನ್ನಿ, ಇದು ನೋಡ್ಕೊಳ್ಳಿ, ಇದು 9 ಸ್ಟೆಪ್, ಇದು 9 ಸ್ಟೆಪ್. ಕ್ಲಿಯರಾ? 9 ಸ್ಟೆಪ್ ಆಯಿತು. 10th one step, final 10th one step. ಇವಾಗ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಫೈನಲ್ 10 1 ಸ್ಟೆಪ್. ಇಲ್ಲಿರುವಂಥ ಲೈನ್ಸ್ಗಳನ್ನೆಲ್ಲ ಏನು ಮಾಡ್ತೀರಾ, ಡಬಲ್ ಮಾಡ್ತಾ ಬನ್ನಿ. ಸೊ ಈ ಲೈನ್ನ ಅಷ್ಟು ಲೈನನ್ನು ಏನು ಮಾಡ್ತೀರಾ, ಅಷ್ಟು ಲೈನ್ ಇಲ್ಲಿರುವಂಥ ಎಲ್ಲ ಲೈನನ್ನು ಏನು ಮಾಡ್ತೀರಾ, ಡಬಲ್ ಮಾಡ್ತಾ ಬನ್ನಿ. ಅರ್ಥ ಆಯ್ತಾ? ಸೊ ನಾನು ಕೂಡ ಇವಾಗ ಡಬಲ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಈ ರೀತಿ ಡಬಲ್ ಮಾಡ್ತಾ ಬಂದಾಗ ನಿಮ್ಮ ಒಂದು ಡಯಾಗ್ರಾಮ್ ಈ ರೀತಿ ಬರುತ್ತೆ. ಸೊ ನೀವು ನೀಟಾಗಿ ಕೂಲಾಗಿ ಸ್ಟೆಪ್ ಪ್ರಕಾರ ಕಲಿತಾ ಹೋದಾಗ 10th one step clear ಆಯಿತು. 10 ಸ್ಟೆಪ್ಪಲ್ಲಿ ನಾನು ನೆಫ್ರಾನ್ನ ಯಾವ ರೀತಿ ಈಸಿಯಾಗಿ ಬಿಡಿಸೋದು ಎಂಬುದನ್ನು ನಿಮಗೆ ಕಲಿಸ್ತಾ ಹೋದೆ. ಸೊ ಇವಾಗ ಇದ್ರ ಜೊತೆಗೆ ಡ್ರಾಯಿಂಗ್ ಜೊತೆಗೆ ಪಾರ್ಟ್ಸ್ ಅನ್ನ ಯಾವ ರೀತಿ ನೆನ್ಪಿಟ್ಕೊಬೇಕು, ಓಕೆನಾ? ಸೊ ಪಾರ್ಟ್ಸ್ ಅನ್ನ ಯಾವ ರೀತಿ ನೆನ್ಪಿಟ್ಕೊಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ತಾ ಹೋಗ್ತೀನಿ ಇವಾಗ. ಸೊ ಅದನ್ನು ನೋಡ್ತಾ ಹೋಗಿ. ಸೊ ಇವಾಗ ಕ್ಲಿಯರ್ ಮಾಡ್ತೀನಿ. ಇವಾಗ ಪಾರ್ಟ್ಸ್ ನೆನ್ಕೋಬೇಕು. ನಾನು ಇವಾಗ ಅವಾಗಲೇ ಹೇಳಿದೆ, ಇದು ಫಸ್ಟ್ ಸ್ಟೆಪ್. ಫಸ್ಟ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಬರುತ್ತಾ? ಫಸ್ಟ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಬರುತ್ತಾ? ಸೊ ಇದ್ರಲ್ಲಿ ನೋಡ್ಕೊಳ್ಳಿ, ಯಾವ್ದಾದ್ರು ಪಾರ್ಟ್ಸ್ ಇದೆಯಾ? ಸೊ ಒಂದು ಪಾರ್ಟ್ಸ್ ಇದೆ, ಅರ್ಥ ಆಯ್ತಾ? ಸೊ ಮತ್ತೆ ಸೆಕೆಂಡ್ ಸ್ಟೆಪ್ಪಿಗೆ ಬನ್ನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಇದೆಯಾ ನೋಡ್ಕೊಳ್ಳಿ. ಸೊ ಇದರಲ್ಲಿ 2 ಪಾರ್ಟ್ಸ್ ಇದೆ, ಅರ್ಥ ಆಯ್ತಾ? ಸೊ ನೆಕ್ಸ್ಟು ಥರ್ಡ್ ಸ್ಟೆಪ್ಪಲ್ಲಿ ಯಾವ್ದಾದ್ರು ಪಾರ್ಟ್ಸ್ ಇದೆಯಾ ನೋಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನೆಕ್ಸ್ಟು ಫೋರ್ತಲ್ಲಿ ಯಾವ್ದಾರು ಇದೆಯಾ? ಸೊ ಫೋರ್ತ್ ಸ್ಟೆಪ್ ಇದೆ, ಫೋರ್ತಲ್ಲಿ ಯಾವ್ದು ಇದೆಯಾ ನೋಡ್ಕೊಳ್ಳಿ, ಒಂದಿದೆ. ನೆಕ್ಸ್ಟು ಫಿಫ್ತಲ್ಲಿ ಯಾವ್ದಾರು ಇದೆಯಾ? ಫಿಫ್ತಲ್ಲಿ ಇಲ್ಲ. ನೆಕ್ಸ್ಟು ಸಿಕ್ಸ್ತಲ್ಲಿ ಇದೆಯಾ? ಸಿಕ್ಸ್ತಲ್ಲೂ ಇಲ್ಲ. ನೆಕ್ಸ್ಟು ಸೆವೆಂತಲ್ಲಿ ಇದೆಯಾ? ಸೆವೆಂತಲ್ಲೂ ಇಲ್ಲ. ಸೊ ನೆಕ್ಸ್ಟು ಏಳ್ತಲ್ಲಿ ಇದೆಯಾ? ಏಳ್ತಲ್ಲಿ ಇದೆಯಾ ನೋಡ್ಕೊಳ್ಳಿ. ಸೊ ಏಳ್ತಲ್ಲಿ ಒಂದು ಪಾರ್ಟ್ಸ್ ಇದೆ ಅಲ್ವಾ? ಏಳ್ತಲ್ಲಿ ಒಂದಿದೆ. ನೆಕ್ಸ್ಟು ನೈನ್ತಲ್ಲಿ ಇದೆಯಾ?
ಸೊ ನೈನ್ತಲ್ಲಿ ಇದೆಯಾ ನೋಡ್ಕೊಳ್ಳಿ. ಓಕೆ, ನೈನ್ತಲ್ಲಿ ಒಂದಿದೆ. ಸೊ ಈ ಥರ ಫಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ, ಸೆಕೆಂಡಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ, ಥರ್ಡ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ, ಆ ಥರ ನೀವು ನೋಡ್ತಾ ಹೋದಾಗ ಎಕ್ಸಾಮಲ್ಲಿ ಆಟೋಮೆಟಿಕ್ ಆಗಿ ನೆನಪಾಗುತ್ತೆ. ಫ್ರೆಂಡ್ಸ್, ನಾ ಇದೇ ಸ್ಟೆಪ್ಪನ್ನು ಇಲ್ಲಿ ಬಿಟ್ಟಿದ್ದೀನಿ, ಈ ಸ್ಟೆಪ್ಪಲ್ಲಿ ಈ ಪಾರ್ಟ್ಸನ್ನು ಬಿಟ್ಟಿದ್ದೀನಿ, ಸೊ ಈ ಡ್ರಾಯಿಂಗಲ್ಲಿ ಇಷ್ಟೇ ಪಾರ್ಟ್ಸ್ ಬರುತ್ತೆ ಅಂತೇಳಿ ಪಕ್ಕಾ ಹೇಳ್ಬೋದು. ಎಕ್ಸಾಮಲ್ಲಿ ನೆನಪು ಕೂಡ ಆಗುತ್ತೆ, ಶಾರ್ಟ್ ಪೀರಿಯಡಲ್ಲಿ ಡ್ರಾಯಿಂಗ್ ಕೂಡ ಕಲಿತೀರಾ. ಸೊ ಈಸಿಯಾಗಿ ಅರ್ಥ ಕೂಡ ಆಗುತ್ತೆ. ಸೊ ನೀವು ಈ ಥರ ಸ್ಟೆಪ್ ಪ್ರಕಾರ ಕಲಿಯೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನೀವು ಸುಮ್ಮನೆ ಕಲ್ತ್ರೆ ಏನು ಅರ್ಥ ಆಗಲ್ಲ ಫ್ರೆಂಡ್ಸ್. ಈ ಥರ ಸ್ಟೆಪ್ ಪ್ರಕಾರ ಕಲಿಯೋದ್ರಿಂದ ಡ್ರಾಯಿಂಗ್ ಕೂಡ ಅರ್ಥ ಆಗುತ್ತೆ. ಸೊ ನಾ ಈ ಹೇಳ್ಕೊಟ್ಟಂಥ ಮೆಥಡನ್ನು ಸ್ಕಿಪ್ ಮಾಡಬೇಡಿ. ಸೊ ಪಾಸ್ ಮಾಡಿ, ನಿಲ್ಲಿಸಿ ಒಂದ್ಸಲ ಫಸ್ಟ್ ಸ್ಟೆಪ್ಪನ್ನು ಡ್ರಾ ಮಾಡಿ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ, ಸೆಕೆಂಡ್ ಸ್ಟೆಪ್ಪನ್ನು ಡ್ರಾ ಮಾಡಿ, ಮತ್ತೆ ಸ್ಟಾರ್ಟ್ ಮಾಡಿ. ಈ ಥರ ಮಾಡ್ತಾ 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 ಒಂದೊಂದೇ ಸ್ಟೆಪ್ಪನ್ನು ಕಲಿತಾ ಹೋಗಿ. ಫಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತ ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತ ನೋಡಿ, ಹಾಗೆ ಥರ್ಡ್ ಸ್ಟೆಪ್ಪಲ್ಲಿ ಎಷ್ಟು ಪಾರ್ಟ್ಸ್ ಬರುತ್ತೆ ಅಂತೇಳಿ, ಹೀಗೆ ಅಪ್ ಟು 10th step ಮುಟ ಒಂದೊಂದು ಸ್ಟೆಪ್ಪಲ್ಲಿ ಎಷ್ಟೆಷ್ಟು ಪಾರ್ಟ್ಸ್ ಬರುತ್ತೆ ಅಂತೇಳಿ ನೋಡ್ತಾ ಹೋಗಿ. ಸೊ ಡ್ರಾಯಿಂಗ್ ಕೂಡ ಅರ್ಥ ಆಗುತ್ತೆ, ಸ್ಟೆಪ್ಸ್ ಕೂಡ ಅರ್ಥ ಆಗುತ್ತೆ. ಸೊ ನಿಮಗೆ ಡ್ರಾಯಿಂಗು ಕಲ್ತಂಗಾಗುತ್ತೆ, ಸ್ಟೆಪ್ಪನ್ನು ಕಲ್ತಂಗಾಗುತ್ತೆ. ಸೊ ಶಾರ್ಟ್ ಪೀರಿಯಡಲ್ಲಿ ಒಂದೇ ದಿವಸದಲ್ಲಿ ಡ್ರಾಯಿಂಗ್ ಕೂಡ ಕಲಿಬೋದು, ಎಕ್ಸಾಮಲ್ಲಿ ಬೇರೆ ಸಬ್ಜೆಕ್ಟ್ ಬಗ್ಗೆ ಕಾನ್ಸಂಟ್ರೇಟ್ ಕೂಡ ಕೊಡ್ಬೋದು. ಸೊ ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಸೊ ಈ ಡ್ರಾಯಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬರುವಂಥ ವಿಡಿಯೋಸ್ಗಳು ಇದೇ ಥರ ಡಯಾಗ್ರಾಮ್ಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪ್ತವೆ. ಸೊ ತಲುಪಿಸುವಂಥ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ವಿದ್ಯಾರ್ಥಿಗಳೇ. Thank you. So ದಯಮಾಡಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿದ್ದಾರೆ ದಯಮಾಡಿ ಅವರಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you.
Yeah.